ಏನಾಗೈತಪ್ಪ ಅಂತ ಕೇಳಿದ್ರ,
ಹಾ, ಏನಾಗಿದ್ರಿ ಸರ?
ಈ ಸರ್ಜೋಡಿ ಮೇಳದಲ್ಲಿ ಇರ್ತಕ್ಕಂಥ ಮಾಸ್ತರ್ಗ
ಹಾ
ಸ್ವಲ್ಪ ಬಹಳ ಪೆತ್ತ ನೆತ್ತಿಗೆ ಇರದ
ಹಾ, ಸುಕ್ಷುಮ್ ಗರ್ವ ಅಂತಾರ.
ಸುಕ್ಷಮ್ ಗರ ಏನ್ರಿ ಇದು? ಹೆಂಗಂತ ಕೇಳಿದ್ರ, ಹಿಂಗ ಬೆಳಿಗ್ಗೆ ಬಂದು ತಿಡ್ಡ ಹಚ್ಕೊಂಡು ನಿಂತ್ರ ಯಾವಾಗ ಆಗಂಗಿಲ್ಲ.
ಯಾವಾಗಿಂದ ಶುರು ಆಗ್ಬೇಕ್ರಿ ಅದ?
ಹಿಂಗ ಶುರು ಯಾವಾಗಿಂದ ಆಗ್ಬೇಕಂತ ಕೇಳಿದ್ರ ಹತ್ತು ಗಂಟೆದಿಂದ ಚಾಲು ಆಗ್ಬೇಕು.
ಹಾ, ಫೈಟಿಂಗ್ ಚಲೋ ಆಗ್ತೈತಂತ.
ಪಾರ್ಟಿಂಗ್ ಚಲೋ ಆಗ್ತದ.
ಹಾ
ಬೆಳಗಿನ ಜಾವಕ್ಕೆ ಬಂದ ಹಿಂಗ ಪೀರ್ ನೋಡಿ ಎಲ್ಲಪ್ಪನ ನೀವು ಕೆಣಕೊಂಡು ನಿಂತಿರಪ್ಪ ಅಂದ್ರ
ಹಾ, ಅದ ಯಾವ
ನಿಮ್ಮ ಯಾವಾರ ಇಲ್ಲಿ ಸರಿ ಹೊಂದಂಗಿಲ್ಲ ಅಂತ.
ಬರೋಬರ.
ಅಲ್ಲ ಮಾಸ್ತರ, ನೀ ವಡ್ಡಿ ವಾಲದ ಶಿವಸ್ಥಾನಕ್ಕೆ ಒಪ್ಪಂಗರ ಬಂದಿದ್ಯೇನು ಮೊದಲು ಅದನ್ನ ವಿಚಾರ ಮಾಡ್ಕೋ.
ಹೆಂಗ್ ಬಂದಾರ್ರಿ ಅವ್ರ?
ಎಲ್ಲ ಒಬ್ಬರಿಗೆ ಇರ್ಲಿ ಅದು.
ನೀ ನಾ ಕೆಲಸ ಮಾಡ್ತೇನೆ ಕಾಲೇಜ್ದಾಗ ಸರ್ಗಳು ಸಕತ್ ಹಂಗ ಇನ್ಸರ್ಟ್ ಮಾಡ್ಕೊಂಡ್ ಬರಂಗಿಲ್ಲ.
ಹೌದೌದು.
ನೀ ವಡ್ಡಿ ವಾಲದ ಶಿವಸ್ಥಾನದ ಮೇಲ ಮೊದಲು ಒಪ್ಪೋ ಹಂಗ ಬಾ, ಆಮೇಲೆ ಪೀರ್ ನೋಡಿ ಎಲ್ಲಪ್ಪನ ಸಂಘ ಕೆಣಕು.
ವಡ್ಡಿ ವಾಲ ವಡ್ಡಿ ವಾಲ ಶಿವಸ್ಥಾನ ಮೇಲೆ ಸರ್ಗಳು ಅವರು.
ವಡ್ಡಿ ವಾಲದ ಶಿವಸ್ಥಾನ ಇಲ್ಲಿ ಇನ್ಸರ್ಟ್ ಮಾಡ್ಕೊಂಡು ಬಂದು ನಡೆದಾಗ ಪಟ್ಟ ಹಾಕೊಂಡ ಅದ ಮೆಂಚೋಂಗ ಇಲ್ಲಿ ವಡ್ಡಿ ವಾಲದ ಶಿವಸ್ಥಾನಕ್ಕೆ ಪೈಲ ಮರ್ಯಾದೆ ಕೊಡೋದನ್ನ ಕಲಿ.
ಹ್ಮ್, ಬರೋಬರ್.
ಪೀರ್ ನೋಡಿ ಎಲ್ಲೂ ನಿಮ್ಮಲ್ಲಿ ಹತ್ತಿದೆ ಅಂದ್ರ ಹೊಳ್ಳಿ ನೀ ಹಲ್ಯಾಳಕ್ಕೂ ಹೋಗಂಗಿಲ್ಲ.
ಹೌದು. ಏ ಅವರು
ಅಲ್ಲ, ನಿನಗೆ ಇಟ್ಟೊಂದು ಮಾತು ಪಿತ್ತಿಗೇರಕ್ ನಾ ಏನ್ ನಿನಗೇನ ಅಂದಿನ, ಏನ ಕರ್ರಗಂದಿನ ಬೆಳಗಂದಿನ?
ಅವತ್ತ ಬರಲ್ಲ, ಅವತ್ತ ಹಾಡ್ರೆ ಹೊಸದಂತ ಅದ.
ಹಾ,
ಒಬ್ಬ
ನೀ ಅದನ್ನ ಕೇಳೋದು ನನ್ನ ಅವಶ್ಯಕತೆ ಇಲ್ಲ. ನಿನಗ ಇಲ್ಲಿ ನಮ್ಮ ಮಾಸ್ತರ್ಗ ಬಿದ್ದದ ಆಕಾಶಿ ಭೂಮಿ, ನಮ್ಮ ಮಾಸ್ತರ್ನ ಹೋಗದ್ ಹೋಗಿ ನೀ ಅವಾಗ ಶಾನೆ ಅಂತೇನ. ನೀ ನನ್ನ ನಿಂಬಲ್ಲಿ ಬೆನ್ನ ಹತ್ತಬೇಡ. ಏನೋ ನಮ್ಮ ತಂಗಿ ಮಗಳ ಸಣ್ಣಾಕಿ ಬಂದಾಳ, ಆಕಿನ ಜರ ಬೆಳಕಿಗೆ ತರಬೇಕನ್ನೋ ಕಾರಣಕ್ಕೆ ನಾವು ಮಾತಾಡ್ತೇವೆ ಇಷ್ಟೇ.
ಸಣ್ಣ ಮಗಳಿಗೂ ಬಹಳ ಸೂಕ್ಷ್ಮ ಗರ್ವ ಐತ್ರಿ.
ಇವ್ರು ಕಲಿಸಿದ್ರಿ ಅದಕ್ಕೆ ಪಾಪ ಗುರುತಾಗ್ಬೇಕು. ಮತ್ ಇವನಿಗೆ ಇಟ್ಟು ಇಲ್ಲಿ ಗರ್ವ ಅಂಕರೈತಿ ಅಂದ್ರ ಮಗಳಿಗೆ ಯಾಕೆ ಕಲ್ಸಂಗಿಲ್ಲ ಅವನು?
ಬರೋಬರ್.
ಹಿಂಗೆ ಮಾತಾಡಂತ ಕಲ್ಸ್ಕೊಂಡ್ ಬಂದಾನ, ಅದು ಪಾಪ ಮಾತಾಡ್ತೈತಿ. ಅದೇನ
ಪಾಪ ಅಲ್ರಿ, ಮ್ಯಾಟ್ರಿಕ್ ಸಾಲಾಗೈತಿ.
ಮ್ಯಾಟ್ರಿಕ್ ಸಾಲ ಆದ್ರೂ ಸಹಿತ ಹದಿನೆಂಟು ಮುಗಿಯೋ ಮಟ್ಟ ಸರ್ಕಾರ ಹೇಳ್ತೈತಿ ಈ ಕಡೆ ಅಜ್ಞಾನ ಅಂತ.
ಹಾ ಹಾ, ಅದು ಬರೋಬರ.
ಖರೆ ಐತಿಲ್ರಿ?
ಏ ಇದು ಖರೆ ಐತ್ಲ.
ಬೇಕಾದಷ್ಟು ಸಾಲ ಆಗಿದ್ರು ಹದಿನೆಂಟು ಮುಗಿಯೋ ಮಟ್ಟ ಅಜ್ಞಾನ ಅಂತ ಹೇಳ್ತದ, ಹದಿನೆಂಟು ಮುಗಿತಂದ್ರ ಸುಜ್ಞಾನ ಅಂತ ಹೇಳ್ತದ.
ಖರೆ ಅವ್ರಿಗೆ ಒಂದನೇದಿಂದ ಮ್ಯಾಟ್ರಿಕ್ ಮಟ್ಟ ಒಬ್ಬ ಗುರುಗಳು ಅದಾರ ಅನಸ್ತೈತೆ.
ಮಾಸ್ತರ್ಗಳು ಎಷ್ಟು ಮಂದಿ ಆಗ್ಯಾರ ಕೇಳ್ರಿ.
ಅದನ್ನ ನಾ ಕೇಳ್ತೇನೆ, ನೀವು ಸ್ವಲ್ಪ ನಿಮ್ಮ ಕುದುರೆ ಜಾಗ ಹಿಡಿದ್ರಿ ಅಂದ್ರ ನಮ್ಮ ಕುದುರೆ ಓಡ್ತದ.
ಬರೋಬರ ಆಗ್ತೈತಿ.
ಈಕಿ ಮಗಳು ಬಂದು ಹೇಳ್ತಾಳ, ಯಪ್ಪ ಕಾಕ, ನೀ ಹಾಡಿ ನಾಲ್ಕು ವರ್ಷ ಬಿಟ್ಟಿದಿ,
ಖರೆ ಐತಿ.
ನೀ ಹೇಳೋದು ಖರೆ ಅದ, ನಾ ಹೇಳಿದ್ದು ಖರೆ ಅದ.
ಹಾ.
ಖರೆ ಮತ್ತೇನ್ ಹೇಳ್ತಿ? ನಿನ್ನಂಗ
ಹನ್ನೆರಡು ಮಂದಿ
ಹನ್ನೆರಡು ಮಂದಿ ನಾ ಹಾಡಂಗಿಲ್ಲ, ಒಬ್ಬನೇ ನಮ್ಮ ಅಕ್ಕ,
ಒಬ್ಬ ಗುರು.
ಹಾ ಒಬ್ಬಾಕಿನೇ ಗುರು ಅದಾಳ, ಒಬ್ಬಾಕಿನೇ ತಂಗಿ ಅದೇನ ಅಂತ ಹೇಳ್ತಿ.
ಹಾ.
ಅಕ್ಕಿನೇ ಒಬ್ಬಾಕಿ ಅದಿಲ್ಲ, ನೀನು ಒಬ್ಬಾಕಿನೇ ಅದಿ, ಹೇಳೋ ಮಾತು ಖರೆ ಅದ. ಮತ್ತೆ ನಡ್ದಾಗ ಬೆಲ್ಟ್ ಹಾಕೊಂಬಂದ ಇವನ್ ಎಲ್ಲಿಂದ ಕಟ್ಕೊಂಡ್ ಬಂದಿ? ಹಂಗ ಮಾತಾಡ್ಬಾರ್ದು. ಅದು ಸಂಘ ಹೆಣ್ಣು ಮಗಳದೈತಿ, ಹಂಗ ಹೋಗ್ಬಾರ್ದು.
ಏ ಖರೆ ಐತಿ. ಸ್ವಲ್ಪ ಸ್ವಲ್ಪ ನಾಲಿಗೆ ಬಿಗಿ ಹಿಡಿಬೇಕು.
ಸ್ವಲ್ಪ ನಾವು ಜಗ್ ಹಿಡಿಬೇಕಾಗ್ತದ, ಇರ್ಲಿ.
ಹಾ, ಬಿಗಿ ಹಿಡಿ ನಿನ್ನ ಜೋಡಿ.
ಹಾ ಬಿಗಿ ಅದಕ್ಕೆ ನಿಮ್ಮ ಲಗಾಮ್ ಜಗ್ ಹಿಡಿದ ಅಂತ ಯಾಕೆ ಹೇಳಿದೆ ನಾನು.
ಹಾ,
ಮತ್ತೊಂದು ಮಾತು ಹೇಳಿದ್ರು ಅವರು, ಹನ್ನೆರಡು ಮಂದಿ ಮಾಸ್ತರ್ಗಳು ಹಾಡ ಹಾಡ್ತಿ ಹಂಗ ಜರ್ಕರ್ನ ಹಾಡಾಕ ನಿಂತೀನಿ ಅಂದ್ರ,
ಬಾಳ್ ಮುಂದೆ ಹೋಗ್ತೀನಿ ಅಂತ.
ಯಾವ ತಂಗಿ ನೀ ನಿನ್ನ ಗುರು ಆಗಿದ ನೋಡು ಸುಮಿತ್ರ, ಈ ಹಾಲ ಮತ್ತ ಒಟ್ಟಿ ವಾಲಗದ ಶಿವಸ್ಥಾನದಾಗ ಅದೊಂದು ನಾವು ಹೆಬ್ಬುಲಿ ಅಂತ ಹೆಸರಿಟ್ಟಿದ್ದೆವು, ಆಕಿ ಹೆಸರು ಹಾಳು ಮಾಡಬೇಡ.
ಹಾಲು ಮತ್ತದ ಹುಲಿ.
ಹಾಲುಮತದ ಹುಲಿ ಒಡ್ಡಿ ವಾಲಗ ಶಿವಸ್ಥಾನಕ್ಕೆ ಒಂದು ಹೆಬ್ಬುಲಿ, ಈ ಮಾಳಿಂಗರಾಯನ ಒಡ್ಡಿ ವಾಲಗ ಶಿವಸ್ಥಾನದಾಗ ನೀ ಹಾ ಬಿರದ ಕೊಟ್ಟದೈತೆ ಅಕ್ಕಿಗೆ.
ಹಾ,
ಎಷ್ಟೆಷ್ಟೋ ಮಾಸ್ತರ್ಗಳು ಅಕ್ಕಿ ಹಿಂಬಲ್ಲಿ ಜೋಡಿ ಹಾಡಾಕಂದ್ರ
ಹೆದರ್ತಾರ.
ಹೆದರ್ ಯಾರನ್ನು ಸೈಡ್ ಹೊಡೆದು ಹೋಗಿದಾರ.
ಹೌದು.
ಇಲ್ಲೇ ಮನೆ ಸಂಕನಾಳ ಗುರುಲಿಂಗ ಅಂದಾನ.
ಹಾ,
ಹಿಮ್ಮೇಳದವ ಜನ ಜೋಡಿ ಹೋಗಿ ಮಾತಾಡಿದ ಸಂಕನಾಳ ಗುರುಲಿಂಗ ಹೇಳಿದ, ಏಯ್ ಆಕಿ ದುರ್ಗೋ ಇದ್ದಂಗ ಅದಾಳ, ಅಕ್ಕಿ ಕೈಯಾಗ ನಾನು ಹೋಗಿ ಸಿಗ ಹಾಕ್ಬೇಡ ಅಂದಾನಿಲ್ಲ ಗಂಗಾರಾಮಿ ಮಾತ.
ನುಂಗಿ ನುಂಗಿ ಬಿಡ್ತಾರ ನನ್ನ ನಾವು.
ಆಕಿ ದುರ್ಗೋ ಇದ್ದಂಗದಲ್ಲ, ಅಕ್ಕಿ ಕೈಯಾಗ ಹೋದ್ ನನ್ನ ಸಿಗ ಹಾಕ್ಬೇಡ, ಓ ನಾನು ಕೊಂದಿಡ್ತಾಳ ನನ್ನ ಸಂಕನಾಳ ಗುರುಲಿಂಗ.
ಹಾ,
ಅಂತಾಕಿ ಹೆಸರು ಬಂದಾಗ ಹಾಕ್ಬೇಡ್ರಿ.
ದುರ್ಗವ್ರ ಕೈಯಾಗ ಕಲ್ತು ದ್ಯಾಮವ್ರಿ ಆಗ್ರಿ ಅಂತ
ಹಾ ದ್ಯಾಮವ್ರೇ ಆಗ್ರಿ. ಸುಮಿತ್ರ ಹೀಗೆ ಅಂದ್ರೆ ಹೀಗೆ ಬರೆದು ಕೊಡಂಗದ ನಿಮಗ.
ಬರದೆಲ್ಲ ಹಾಡ್ತಾರಕ್ಕೆ ದಿನಾನು ಕಾರ್ಯಕ್ರಮ ಮಾಡ್ತಾರ
ಈಗ ನಾ ಏನ್ ಹಾಡ್ತೇನೆ ಹಾಡು ಎಲ್ಲ ಹಾಡ್ತಾಳಕಿ, ನಿಮ್ಗೆ ಯಾಕೆ ಬರಂಗಿಲ್ಲ, ನೀವು ಕಲಿದಿಲ್ಲ ಅಂತ ಹೇಳ್ರಿ.
ಎಲ್ಲಾ ಡ್ಯಾನ್ಸ್. ಹಾ, ಕುಣ್ಯಾಕ್ ಬರಾಕ್ ನಡ ಡೊಕ್ಕನವ್ರು
ಮತ್ ಮತ್ತೊಂದ್ ಹೇಳ್ತೇನೆ ಮಾಸ್ತರ್ ನಿನಗ, ಹಾಡ್ಕಿ ವಿಷಯದಾಗಂತಿ ನಾನು ನಿಂಬಲ್ಲಿ ಬರಾಕ್ ಹೋಗ್ಬೇಡ. ನಾನು ನಿಂಬಲ್ಲಿ ಬಂದೆ ಅಂದ್ರೆ ನಿನ್ನ ಬೆಲ್ಟ ಪ್ಯಾಂಟು ಕಳೆದಿಟ್ಟು
ಪಂಜೆ ಉಟ್ಕೊಂಡು ಬಿಡಿಸ್ತಾರೆ.
ಒಡ್ಡಿ ಹೊಲಕ್ ಶಿವಸ್ಥಾನಕ್ಕೆ ಒಪ್ಪಂಗ ಬಾ. ಮತ್ತ ಪೈಲೆ ಸಂದಿಗೆನ ನೀ ದಾಟಿಗಳು ಹಾಡಾಕ ಎಲ್ಲ ಹಾಡಾಕ ನಾನು ನಿಂಬಲ್ಲಿ ಕೇಳಕು. ಮತ್ತ ಸಂವಾದ ಒಳಗೆ ಹೋಗ್ತೇನೆ ಅಂದ್ರೆ ನಮ್ಮ ಮಾಸ್ತರ್ ನೀ ಸ್ಟೇಜ್ ಮೇಲೆ ನೀ ಕಡಿಮೆ ಮಾಡಿ ಹೋಗು.
ಹೌದು ಮಾಸ್ತರ್ ಅಂತ ನಿನಗ ನಾ. ಯಪ್ಪ ನನ್ನ ಕಡೆ ಬರಾಕ್ ಹೋಗ್ಬೇಡ ನೀ. ನಿಂದ ಯಾರ ನಿಂಬಲ್ಲಿ ಕುಸ್ತದ? ನಮ್ಮ ಮಾಸ್ತರ್ ನಿಂಬಲ್ಲಿ ಕುಸ್ತದ. ನಂದ್ ಯಾರ ನಿಂಬಲ್ಲಿ ಐತೆ? ಆ ಸಣ್ಣ ಮಗುವಿನ ನಿಂಬಲ್ಲಿ ಐತಿ. ಆ ಸಣ್ಣ ಮಗುವಿಗೆ ಏನ್ ಮಾತಾಡ್ಬೇಕು, ಅದನ್ನ ಹೆಂಗ ಮುಂದೆ ಒಯ್ಬೇಕು ಅನ್ನೋದು ನನ್ನ ಕರ್ತವ್ಯ ಅದ.
ಹಾ, ಅದಕ್ಕೆ ಜ್ಞಾನ ಕಲ್ಸೋದೈತಿ ಸಣ್ಣ ಕೂಸಿಗೆ.
ಮತ್ತೊಂದು ಮಾತು ಹೇಳಿದ್ರು ಸರ್ ಅವರು,
ಏನ್ ಹೇಳಿದ್ರಿ?
ಆ ಇಪ್ಪತ್ತೆಂಟು ಮಂದಿನ ಗಂಡನ್ನ ಮಾಡ್ಕೋಬಾರದು, ಒಬ್ಬನೇ ಗಂಡನ ಮಾಡ್ಕೋಬೇಕು.
ಹೌದೌದು,
ಮತ್ತೊಂದು ಅದಕ್ಕೆ ಉದಾಹರಣೆ ಕೊಟ್ರು ಅವರು.
ಹುಡುಕಿ
ಒಮ್ಮೆ ಮದುವೆ ಆದ್ರ ಒಬ್ಬಾಕಿನ ತಗೊಂಡು ಒಮ್ಮೆ ಮದುವೆ ಆದ್ರ ಆಕಿಗೆ ಮುತ್ತದಾನ ಸಿಗ್ತದ, ಮತ್ತ ಭಾಗ್ಯನೂ ಸಿಗ್ತದ, ಅದಕ್ಕೆ ಕಿಮ್ಮತ್ತದ. ಎರಡನೇ ಮದುವೆ ಆದ್ರ ಆಕಿ ಹುಡುಕಿ ಅಂತಾರ. ಏಯ್ ನಿಂದ
ದಸರಾದ ರಾಜ ದಸರಾದ ರಾಜ ಮೂರು ಮಂದಿ ಹೆಂಡ್ರಿ ಇದ್ರಲ್ರಿ?
ಒಂದ್ ತಾಳ್ರಿ, ನಿಂದ ಏನಾರ ತೆಲಿಗಿಲಿ ಕೆಟ್ಟ ಜನ್ಮಾಸ್ತರ ಅಂತನ್ನ. ಅಲ್ಲ, ಕೃಷ್ಣ ಪರಮಾತ್ಮ ಹದಿನಾರು ಸಾವಿರ ಮಂದಿನಾಗ ಏನಾದ್ರ ಯಾವಾಕಿ ಹುಡುಕಿ ಹಾಕಿದಾಳ ನನಗೆ ತೋರ್ಸ್ಕೊಡ.
ಹಾ, ಎಂಟು ಮಂದಿ ಪಟ್ಟದ ರಾಣಿಯರು ಮತ್ತ ಅವ್ರನ್ನ ಬಿಟ್ಟ
ಹದಿನಾರು ಸಾವಿರ ಮಂದಿನ ಮಾಡ್ಕೊಂಡ ಹತ್ರ ಯಾವಾಕೆ ಹುಡುಕಿ ಹಾಕಿದ್ರ ಈ ಸ್ಟೇಜ್ ಮೇಲೆ ತೋರ್ಸ್ಕೊಡ.
ಹೇಳ್ಬೇಡ. ಎರಡನೇದಾಕಿ
ಮಾತಾಡೋದು ಲಕ್ಷ ಇಟ್ಟು ಮಾತಾಡ. ಹುಡುಕ್ಯಾಕ ಯಾವಾಕಿಗೆ ಅಂತಾರ ಅದ್ರೆ ಗೊತ್ತದ ನಿನಗೆ.
ಗಂಡ ಸತ್ತು ಮತ್ತವನ್ ಮಾಡ್ಕೊಂಡಾಕಿ ಹುಡುಕಿ ಹಾಕ್ಯಂತ
ಮದುವೆ ಆಗ್ಲಾರ್ದಕ್ಕಿನ ಮಾಡ್ಕೊಂಡೆ ಅಂದ್ರ ನಿನಗ ಅಕ್ಕಿ ಮುತ್ತೈತಂದಾಕೆ.
ಆಕಿ ಹುಡುಕಿ ಹಾಕ್ಯಾಳ. ಹಾ ನೋಡ್ಲಿ,
ಹುಡ್ಕ್ಯಾಕ ಯಾರಿಗೆ ಅನ್ಬೇಕು, ಮುತ್ತೈತನ ಯಾರಿಗೆ ಅನ್ಬೇಕು? ಗಂಡ ತೀರ್ಕೊಂಡಪ್ಪ ಅಂದ್ರ ಆಕಿ ಹುಡುಕಿ ಆದಳು, ಮತ್ತೊಬ್ಬನ ಮಾಡ್ಕೊಂಡಳ ಅಂದ್ರ
ಮಾಳಿಗರಾಯಾಗು ಇಬ್ಬರು ಮಂದಿ ಹೆಂಡ್ರ. ಪೈಲಾದಾಕಿ ತಂಬದ ಲಕ್ಷ್ಮಿ, ಎರಡನೇದಾಕಿ ಎರಂ ಸ್ಮರಣೆ.
ಆತ್ರ
ಎರಂ ಸ್ಮರಣೆ ಮಾಡ್ಕೊಂಡಿದ್ದಾಗ ಆಕಿ ಹುಡುಕಿ ಹಾಕೋ ಮದ್ವೆ ಹಾಕೋ. ಮಾಳಿಗರಾಯನ್ ಕತೆ ಸರ್ ಹೇಳ್ತೀನಿ, ನೀನೇ ಹೇಳ್ಬೇಕಲ್ಲ.
ಅದ್ರಾಗ ಯಾವಾಕಿನ ಹುಡುಕ್ಯಾಕಿನ ಮಾಡ್ತೀಯಪ್ಪ ನೀನು? ಎರಡನೇ ಮದುವೆ ಅಂದ್ರ ಹುಡುಕಿ ಅಂತ ಹೇಳೇನೇನ್ರಿ ಹಿರಿಯರ?
ಏ ಬರೋಬರ ಅವ ಹೇಳ.
ಮತ್ ಮಾಳಿಂಗರಾಯನ್ ಏನ್ರಿ ಇಬ್ಬರು ಅದಾರ, ಕೃಷ್ಣ ಪರಮಾತ್ಮ ಹದಿನಾರು ಸಾವಿರ ಅದಾರ. ಮತ್ ರೇವಣ ಸಿದ್ಧಿಗೆ ಎಷ್ಟು ಮಂದಿ ಅದಾರ್ರಿ? ಮುನ್ನೂರ್ ಮೇಲೆ ರೇವಣ ಸಿದ್ಧಿಗೆ ಹೆಂಡ್ರ ಅದಾರ. ಈ ತರ ಹುಡುಕ್ಯಾವ್ರು ಯಾರು ತೋರ್ಸ್ಕೊಡು, ಒಬ್ಬರಾರ ಹುಡುಕ್ಯಾವ್ರು ಅದಾರ ಅನ್ನೋದು.
ದಶರಥ ರಾಜಾಗ ಮೂರು ಮಂದಿ ಹೆಂಡ್ರ ಅದಾರ.
ಮಾಸ್ತರ ಪೀರ್ ನೋಡಿ ಬೀರ್ಲಿಂಗೇಶ್ವರ ಗಾಯನ ಸಂಘದ ಎಂಬಲ್ಲಿ ಹತ್ತಿದಪ್ಪ ಅಂತಂದ್ರ ನಿಮ್ಮ ಮಣ್ಣಾಗಿ ಹೋಗ್ತಿ.
ಲೆಕ್ಕ
ಲಕ್ಷ ಇಟ್ಟು ಮಾತಾಡ. ಮಾಳಿಂಗರಾಯಂದ ಲಾಯೊಂದೊಂದು ಕತ್ತಿ ಹೇಳಿದ್ರು ಅವರು.
ಹಾ,
ಕೇಳಿದ್ರ ಇನ್ನು ಕೇಳಿದ್ರಿ ಇಲ್ಲ? ಲಾಯವ ಮೂಗುತಿ ಹುಡುಕ್ತಿದ್ದಳಂತ.
ಮಾಳಿಗರಾಯನ ಹುಡುಕ್ಯಾಡ್ರಿ ಮುಗುತಿ
ಯಪ್ಪ ಪರಮಾತ್ಮ ಮಾಸ್ತರ ಪೈಲ ಮಾತಾಡೋದು ಕಲಿ. ಶಿವನ ಮಗಳು ಲಾಯವ ಶಿವನಿಗೆ ವಾದ ಕೇಳಿ ಬಂದಾಳ, ಮಾಳಿಂಗರಾಯನ ಹೆಡಮುರ್ಕಿ ಕಟ್ಟಿ ಒಯ್ಯಾಳಕ್ ಬಂದಾಳ. ಆಕೆ ಹರಳಾಕೊಳ್ಳ ಮಾಳಿಂಗರಾಯನ ಹುಡುಕ್ತಿರ್ತಾಳ.
ಅವ ಏನಂತಾನು?
ಸಾಕ್ಷಾತ್ ಮಾಳಿಂಗರಾಯ ಇದ್ರಿಗೆ ಬಂದ್ ಯಾವ ಯಾರನ್ನ ಹುಡುಕಾತಿ ಅಂತ ಕೇಳಿದಾಗ ಮಾಳಿಂಗರಾಯ ಈ ಭೂಮಿ ಮೇಲೆ ಇಲ್ಲೇ ಇಲ್ಲಿ ಅದಾನಂತ, ಮಾಳಿಂಗರಾಯ ಎಲ್ಲಿ ಅದ ನನಗೆ ತೋರ್ಸ್ ಅಂದಾಗ, ಯವ್ವ ಮಾಳಿಂಗರಾಯನ ಅಲ್ಲೇ ಇಲ್ಲೇ ಹುಡುಕ್ಬೇಡವ, ನಾನ ಮಾಳಿಂಗರಾಯ ಅಂದಾನ. ಅನ್ನೋತ್ರೊಳಗೆ ಮೂಗಿನ ಮುಗುತಿ ಮಾಯ ಮಾಡಿ ಉಡೇಕ್ ಹಾಕ್ಯಾನ. ಅವಾಗ ನಾನ ಮಾಳಿಂಗರಾಯ ಅದನ್ನ ಹೆಡಬರ್ಗಿ ಕಟ್ಟಿ ಒಯ್ಯಿ ಖರೆ ನಾವೊಂದು ಕೇಳ್ತೇನೆ, ಅದು ಇದ್ರೆ ಮಾತ್ರ ನೀನ್ ನಿಮ್ಮಲ್ಲಿ ಬರ್ತೀನಿ. ಏನ್ ಕೇಳ ಅಂದಾಗ ನೀನು ಮೂಗಿನ ಮೂಗುತಿಯಲ್ಲಿ ಹೋಗಿದ್ದೇವ, ಅದನ್ನ ತೋರ್ಸು, ನಾನು ನಿಮ್ಮಲ್ಲಿ ಬರ್ತೀನಿ. ಮೂಗಿನ ಮೂಗುತಿ ಉಡಿಯಾಗೈತಿ ಖರೆ ಮಾಳಿಂಗರಾಯ ಹೇಳೋ ಮಟ್ಟ ಲಯೋಗ್ ಸಿಕ್ಕಿಲ್ಲ, ಹೊಳ್ಳಿ ತಿರುಗಿ ಹೋಗಿಲ್ಲ. ಮಾಸ್ತರ ಮಾತಾಡೋದು ಮಾತಾಡು, ಖರೆ ಬಹಳ ಎಚ್ಚರ ಲಕ್ಷ ಇಟ್ಟು ಮಾತಾಡು. ಹೊಟ್ಟೆ ನಾ ಮಾಸ್ತರ್ ಆಗಿ ಬಂದೇನಂತೇಳಿ ಪಿತ್ತ ನೆತ್ತಿಗೆ ಏರ್ಸ್ಕೊಂಡ್ ಎಲ್ಲಾರ ಏನಾರ ಮಾತಾಡಿ, ಇಲ್ಲೇ ನಾ ಭವಿಷ್ಯ ಸಭಾ ಅಂತ ಚಲೋ ಇದು. ಮತ್ತೆಲ್ರ ಔಟ್ ಆಫ್ ಏರಿಯಾದಾಗ ಆದ್ರ ಭಾಳ ಕೆಟ್ಟ ವ್ಯವಹಾರ ಅದಾವ. ನಿನ್ನ ಕಮಿಟಿ ಅವ್ರನ್ನ ಹಿಡಿತಾರಪ್ಪ, ಇಲ್ಲ ನೀ ಏನ್ ಮಾತಾಡ್ತಿ ಲಕ್ಷ ಇಟ್ಟು ಮಾತಾಡಂತದಾರು. ಹಿಂಗೆಲ್ಲ ಮಾತಾಡ್ಬೇಡ ಮಾಸ್ತರ, ಇನ್ನ ಎಲ್ಲರ ಕೂಡು,
ಕಾರ್ಯಕ್ರಮ ಚಂದ ಮಾಡು,
ಚಂದ ಮಾಡು. ಸರಜೋಡಿ ಅವ್ರನ್ನ ಹರಿದು ಹೋಗಿಬೇಡ, ಸರಜೋಡಿ ಅವ್ರನ್ನ ಕೂಡಿಸ್ಕೊಂಡು ಮಾತಾಡು. ನಾ ಸರಜೋಡಿ ಅವ್ರನ್ನ ಹಾಡಿದವ್ರನ್ನ ನೀವು ಹಿಂಗ್ಯಾಕ್ ಹಾಡಿದಿರಿ ಹಂಗ್ಯಾಕ್ ಹಾಡಿದಿರಿ ಅಂತ ಅಂದಿಲ್ಲ. ಹೊಸ ಹೊಸದ್ ಹಾಕಿ ಹಾಡ್ರಿ ನಾನು ನಿಂಬಲ್ಲಿ ಅಂತ ಹೇಳಿದೇನೆ ಹೊರತು ನೀವು ಹಾಡವ್ರ ಅಲ್ಲ ಅಂದಿಲ್ಲ ಅವ್ರಿಗೆ. ನಾ ನೀವು ಹಾಡಿದ್ವಿಲ್ಲ, ನಾ ಹಾಡಿದೇನೆ ದಾಟಿ ಅಟ್ಟ ಹಾಡಿ ಹೇಳಿದೇನೆ ಖರೆ. ಅವ್ರಿಗೆ ನೀವು ಹಿಂಗ್ಯಾಕ್ ಹಾಡಿದಿರಿ, ಇನ್ನು ಮುಂದೆ ನಾವು ಹೊಸವ ಹಾಡ್ರಿ ಅಂತ ಹೇಳಿಲ್ಲ, ಜರ ಬಿಳಿಚಾಕಿ ಬರಿ ಅಂತ ಅಷ್ಟೇ ಹೇಳಿದೇನೆ. ತಂಗಿ ಹಳೇದ್ ಹಾಡಿದಾಳ, ಆಕಿಗೆ ಮಾತ್ರ ಹೇಳಿದೀನಿ, ನೀ ಬಹಳ ಹಳೇದ್ ನಾಲ್ಕು ವರ್ಷ ಹಿಂದೆ ಈ ದಾಟಿಗಳು ನಾವಿಲ್ಲಿ ಹಾಡ್ಬಿಟ್ಟಿದೇವ, ನೀ ಯಾಕೆ ಹಿಂದೆ ಹೋಗತ್ತಿ, ಸುಮಿತ್ರ ಬಹಳ ಸಾಹಿತ್ಯ ಸರ್ದಾರ ಅದಾಳ, ಅಕ್ಕಿದ ಹೆಸರು ಕೆಡಿಸ್ಬೇಡ, ಜರ ಹೊಸ ಹೋಗ್ ಬಾ ಅಂತ ಇಷ್ಟೇ ಹೇಳಿದೀನಿ. ಆ ಹುಡುಗಿ ಕಲಸ್ಕೊಂಡ್ ಬಂದು ಮಾತಾಡಕ್ ಬೇರೆ ಹಚ್ತೀರಿ, ನೀವು ಬೇರೆ ಮಾತಾಡ್ತೀರಿ. ಇರ್ಲಿ, ಇನ್ನು ಮುಂದಾದ್ರೂ ಬಹಳ ಒಳ್ಳೆ ರೀತಿಯಿಂದ ಕಾರ್ಯಕ್ರಮ ಮಾಡ್ಕೊಂತ ವಡ್ಡಿ ಒಳಗ ಶಿವಸ್ಥಾನ ಮ್ಯಾಗ ನಿಂದಿರ್ಬೇಕಾದ್ರ ಯಾವ ಪದ್ಧತಿ ಒಳಗೆ ನಿಂದಿರ್ಬೇಕು ಅನ್ನೋದು ಪೈಲ ನಿಮ್ಮ ತಲೆ ಒಳಗೆ ಇಟ್ಕೋರಿ. ಇಲ್ಲಿ ವಡ್ಡಿ ಒಳಗ ಶಿವಸ್ಥಾನ ಮ್ಯಾಗ ನಾ ಈಗ ಸದ್ಯ ಹಾಡಾಕತ್ತಿ ಹದಿಮೂರು ಹದಿನಾಲ್ಕು ವರ್ಷ ಆಯ್ತು ಕರೆ, ಈ ರೀತಿ ಒಳಗ್ ಸೂಟ್ ಪ್ಯಾಂಟ್ ಹಾಕೊಂಡ್ ಇನ್ಸೆಟ್ ಹೊಡ್ಕೊಂಡ್ ಅವ್ರನ್ನ ಯಾರನ್ನ ಮಾಸ್ತರ್ಗಳು ನೋಡಿಲ್ಲ. ನೀವು ನೋಡಿದ್ರೇನ್ರಿ ಗಂಗಪ್ಪಮ್ಮ ಎಲ್ಲಾರೆ
ಫಸ್ಟ್ ಟೈಮ್.
ಮಾಸ್ತರ್ಗಳನ್ನ ಈ ರೀತಿ ಇನ್ಸೆಟ್ ಹೊಡೆದ್ ಬೆಲ್ಟ್ ಹಾಕಿದವ್ರನ್ನ?
ಈಗೇನ್ ಅನ್ನಲ್ಲ ಅವ. ನೀನ್ ಹೇಳೋದು ನನಗೂ ನಾಚಿಕೆ ಬರಾಯ್ತು.
ಹಾ, ಅದಕ್ಕೆ ಇರ್ಲಿ, ಬಹಳ ಒಳ್ಳೆ ರೀತಿಯಿಂದ. ಯಾಕಂದ್ರೆ ನಮ್ದೊಂದು ಆಸೆ ಅದ, ಈ ಬಾವಿ ಸಳ್ಳ್ಯಾಗ ಹೆಣ್ಮಗಳ ಹಾಡಿಕೆ ಮಾಡತ್ತಾಳ ಅಂದ್ರೆ ಆಕಿನ ಮುಂದೆ ಬೆಳಕಿ ಒಯ್ಬೇಕು ಅನ್ನೋದು ಆಸೆ ಒಂದೈತಿ ಖರೆ, ಆಕಿನ ಹಿಂದೆ ಕೆಡವ್ಬೇಕನ್ನೋ ಆಸೆ ಇಲ್ಲ. ಅದಕ್ಕ ಅಂತ ಮೇಲಿನಾಗ ನೀ ಬಂದ ಏನಾರೇ ಮಾತಾಡಿ ಇಲ್ಲಿಗೆ ಚೆನ್ನ ಹೊಲಿಸಿ ನಮಗ ಜಗಳ ಹಚ್ಚಿ ಹೋಗಬೇಡ.
ಮಲ್ಲಪ್ಪ.
ಏ ಅಟ್ಟು ದೇಕ್ಕ ಎಲ್ಲ ನೋಡಿ ಸುತ್ತ ಹಾಕಿ ಜಂಬಿಗೆ ಜಮಖಂಡಿ ನಾಡ ಕಣ್ಣಾಗ ಕುಕ್ಕಿ ಹನ್ನೆರಡು ಹರದಾರಿ ಹಾಳ ಬೀಳ್ತಿವು ಇಲ್ಲ ಯಾರ ಬಳಕೆ.
ಹಾಕಬೇಡ ಮುರಕೆ
ಏ ಅಟ್ಟಾಟ ಮರುಕೂಡಿ ಅಲ್ಲಿಗೆ ದುಡಿಗೆ ಸೋದ ಮಾಡತಾರ ಸುತ್ತೆಲ್ಲ ಹುಡುಕಿ ಮಂಟೂರ ಕಡಿಮ್ಯಾಗ ಮುಳ್ಕೊಂಡ ದೈತ ಹೊಡೆಯತ್ತ ಬದರಿಕೆ.
ನಿಜ ಸ್ವರೂಪದ ಅರಕೆ.
ಬಾಲ ಬೀರನ ದೇವ್ರ ಕೊಟ್ಟವಂಗ ತಡಿಕೆ ಅರ್ಕೋತ ಬಾಯಾಗ ಸಿಕ್ಕಂಗ ಅಡಿಕೆ ವಾನ ಸೂರದ ಕೈಯತ್ತ ನೋಡತನ ಹಾಗೆ ನೀರು ಅಡಿಕೆ. ಬೀರನ ಒಡಿನಂದ ಬೀರದೇವ್ರ ಬಳಿಕೆ ಕೂಸ ಕರಿಯಪ್ಪನ ಪದ ಹಾಡಂಗು ಹರಿಗೆ ನೋಡಿ ಎಲ್ಲನ್ನ ಸಬಲಾಗ ಹಾಡುವುದು ಕುದುರೆ ಹಾಕಂಗ ಹಾರಿಕೆ. ಏ ಬೀರನ ಒಡಿಯಾಗ ಬೀರನ ದೇವರ ಬಳಿಕೆ ಕೂಸ ಕರಿಯಪ್ಪನ ಪದ ಹಾಡಿದಂಗ ಹಾರಿಕೆ ನೋಡಿ ಎಲ್ಲನ್ನ ಸಬಲಾಗ ಹಾಡುವುದು ಕುದುರೆ ಹಾಕಂಗ ಹಾರಿಕೆ. ಹತ್ತಿದಾರ ಮರ
ಹಲೋ, ಯಾರು ಹೋಗ್ಬೇಡ್ರಿ.
ಮರಗೋ ನಮ್ಮ ಹಾಡಿನ ಬೇರಲ್ಲೆತ್ತಾವ.
ಹಾಡಿನ ಬೇರಲ್ಲಿದ್ದಾವ,
ಏ ಹಾಡಿನ ಭೇದಲ್ಲೆತ್ತಾವ, ನಮ್ಮ ಚಾಡಿಯ ಭೇದಲ್ಲೆತ್ತಾವ.
ಹಾಡಿನ ಬೇರಲ್ಲಿದ್ದಾವೋ, ನಮ್ಮ ಜಾಡಿನ ಬೇರಲ್ಲಿದ್ದಾವೋ,
ಏ ಹಾಡಿನ ಭೇದಲ್ಲೆತ್ತಾವ, ನಿಮ್ಮ ಚಾಡಿಯ ಭೇದಲ್ಲೆತ್ತಾವ. ಹೆಣ್ಮಕ್ಳು ಯಾರು ಹೋಗ್ಬೇಡ್ರಿ, ಆರತಿ ಮಾಡ್ಕೊಂಡು ಹೋಗ್ರಿ.
ಬೇರಲ್ಲಿದ್ದಾವೋ, ನಮ್ಮ ಜಾಡಿನ ಬೇರಲ್ಲಿದ್ದಾವೋ,
ಏ ಮಾನ್ಯಾಗ ಮನೆಗ್ಯಾನ ಮಟ್ಟ್ಯಾಗ ಹೂವಿನ್ಯಾಗ ಕಣ್ತಾರ,
ಹೂವಿನ್ಯಾಗ ಕಣ್ಣು ತೆರೆದಾಳ,
ಹೂವಿನ್ಯಾಗ ಕಣ್ ತೆರೆದವ ಬಾಣ ಗುರುವ ಬೀರನ ದೇವರ.
ಹೂವಿನ್ಯಾಗ ಕಣ್ಣು ತೆರೆದವ ಬಾಣ ಗುರುವ ವೀರನ ದೇವಾರ.
ಗುರು ನಮ್ಮ ಬೀರನ ದೇವರಿಗೋನ ಸಂಜೆಗೆ ಒಮ್ಮೆ ಹಾಡೇನು.
ಗುರು ನಮ್ಮ ವೀರನ ದೇವರಿಗೋಣ ಸಂದಿಗೆ ಒಮ್ಮೆ ಆಡೇನ.
ಏ ಹಾಡಿನಪ್ಪನ ಹರ್ಷನ ಗುರುವ ನಾಡ ಮ್ಯಾಲ ನಿನ ಮೆರಸೇನು.
ಆಡನ ಅವನ ಅರ್ಜನ ಗುರುವ ನಾಡ ಮ್ಯಾಲ ಒಂದು ಮೇಲೆ.
ಏ ನನಗೊಂದು ಹಾಡಿನ ವರವ ಗುರುವ ನಿನಗೊಂದು ಮಲ್ಲಿಗೆ ತರವೇನು.
ನನ್ನ ಒಂದು ಆಡಿನ ಬರುವ ಗುರುವ ನಿನಗೊಂದು ಬಂದಿಗೆ ತರವೇಣ.
ನಮ್ಮ ಗುರುವಿನ ಮಾರ ಗೋಯಿನ ಯಾವಲ್ಲಿ ಹೇಳುತ್ತಾವೇನು.
ನಮ್ಮ ಗುರುವಿನ
ಏ ಉಮಳಾಟದ ಮ್ಯಾಲೇನು ನಮ್ಮ ದೇವರ ಮಾರಾಗಿದ್ದಾವ. ಮಾರ ಗೌಡರು ಚಕ್ಕಪ್ಪ ಮಾಳಪ್ಪರು.
ಜಕ್ಕಪ್ಪ ಮಾಳಪ್ಪ.
ಏ ಹತ್ತು ಯಾಳದೊಳಗೇನು ಏನಾರು ಹೇಳುತ್ತಾರೇನು. ಏ ಬಾರ ಬಾರೆ ಹಡದವ ಹಳ್ಳಿ ಹಣ ಬರನಾಡೇನು. ಏ ಹರಿ ಹಣ ಬರನಾಡಾಗೋ ಡಿಲ್ಲಿ ಭಾಷರ ಪಟ್ಟೇನು. ಏ ಡಿಲ್ಲಿ ಭಾಷರ ಪಟ್ಟಣದಾಗ ಒಡ್ಡಿ ವರ್ಗ ಇದ್ದಾವೋ. ಏ ಒಡ್ಡಿ ವಾರಾಗಿದ್ದಾವೋ ಶಿವಸ್ಥಾನ ಇದ್ದಾವೋ. ಏ ಶಿವಸ್ಥಾನ ಇದ್ದಾವೋ ಸೀಗರ್ ಬರುವರಿದ್ದಾವೋ. ಏ ಮೈಮೂರು ಇದ್ದಾವೋ ಸಾರ ಸತ್ತಿಗಿದ್ದಾವೋ. ಏ ಸಾರ ಸತ್ತಿಗಿದ್ದಾವೋ ಮೇಲ ಕೆಲಸ ಇದ್ದಾವೋ. ಏ ನಮ್ಮ ಗುರುವಿನ ಮಾರ ಗೋಯಿನ ಬಂದು ಇಲ್ಲಿಗೆ ನಿಂತಾವೋ. ಏ ದೇವಿ ದೇವರ ಮಾರಗೋ ಮುಂದೆ ಒಲುತ್ತಾವೇನೋ. ಏ ಹಾಡು ಹಾಡಿದ ಮಾಳಿಂಗರಾಯ ಕವಿ ಕಟ್ಟ ಗೋರಾಯೋ. ಏ ಕವಿತ್ ಕಟ್ಟಡ ಕೆಲಸ ಇಟ್ಟನ ಹೊನ್ನರಿಗೆ ಅಕ್ಕಿನ ಗೌಡನು. ಯಾರಿಕ್ಕ ಬಣದನ ಕರ್ತ ಬಾಣನ ಕರೆ ಹೊಳೆ ಮಾಳಿಂಗ ರಾಯನೋ ದೇವರ ಬಂದನಿಗೆ. ಆ.